ಹಾಯ್ ಹಲೋ ಎಲ್ಲ ನನ್ನ K P T C L lineman ಹುದ್ದೆಗೆ ಯಾರೆಲ್ಲ ಒನ್ is to ಫೈವ್ನಲ್ಲಿ ಸೆಲೆಕ್ಷನ್ ಆಗಿ ಆ ಲಿಸ್ಟ್ನಲ್ಲಿ ನೇಮ್ ಇದೆಯಲ್ಲ, ಸೊ ಅವ್ರದ್ದು ಫಿಸಿಕಲ್ ಡೇಟ್ ಕೂಡ ಅನೌನ್ಸ್ಮೆಂಟನ್ನು ಮಾಡಿದಾರೆ. ಸೊ ಅದರ ಜೊತೆಗೆ ನಿಮ್ಮದು ಫಿಸಿಕಲ್ ಅಡ್ಮಿಟ್ ಕಾರ್ಡನ್ನು ಇಪ್ಪತ್ತ ಎಂಟನೇ ತಾರೀಕಿಗೆ ರಿಲೀಸ್ ಆಗುತ್ತೆ ಅಂತ ಹೇಳ್ಕೇಶಿಂದ ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಯಾರೆಲ್ಲ ಇನ್ನೂ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಒಂದಿಷ್ಟು ಜನದ ಅಡ್ಮಿಟ್ ಕಾರ್ಡ್ಗಳು ಡೌನ್ಲೋಡ್ ಆಗ್ತಾ ಇಲ್ಲ. ಸೊ ಯಾವ ಕಾರಣಕ್ಕೋಸ್ಕರ ಡೌನ್ಲೋಡ್ ಆಗ್ತಾ ಇಲ್ಲ, ಸೊ ಯಾರ್ದೆಲ್ಲ ಅಪ್ಲಿಕೇಶನ್ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗುತ್ತಾ, ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತಾವು, ಫಿಸಿಕಲ್ ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕಿನ ಹೊರಗಡೆ ಇರ್ತದ, ಸೊ ಏನೆಲ್ಲ ಫಿಸಿಕಲ್ ಕಂಡಕ್ಟ್ ಮಾಡ್ತಾರ, ಅದರ ಜೊತೆಗೆ ಯಾವ ಡಿಸ್ಟಿಕ್ನಲ್ಲಿ ಫಿಸಿಕಲ್ ಇರ್ತದ, ನೆಕ್ಸ್ಟ್ ಯಾವ ಗ್ರೌಂಡಿನಲ್ಲಿ ಫಿಸಿಕಲ್ ಇರ್ತದ ಅಂತ ಹೇಳ್ಕೇಶಿಂದ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ನಾನೀಗ ಡೀಟೇಲ್ ಆಗಿ ಕೊಡ್ತಾ ಹೋಗ್ತೀನಿ. ಓಕೆ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಿಯಪ್ಪ ಅಂದರೆ, ಸೊ ಈಗಾಗಲೇ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಅನ್ನ ಒತ್ಕೊಂಡ್ರೆ ನಾವು ಕೊಡ್ತಿರ್ತಕ್ಕಂಥ ಡೈಲಿ ಅಪ್ಡೇಟ್ ಬಂತು. ಐದನೇ ತಾರೀಕಿಗೆ ಫಿಸಿಕಲ್ ಸ್ಟಾರ್ಟ್ ಆದ ತಕ್ಷಣ ಸೊ ಅಲ್ಲಿ ಆರ್ ಸಿ ಸಿ ಕಂಬ ಇರ್ತೋ, ಪಿ ಸಿ ಸಿ ಫೋಲ್ ಇರ್ತೋ, ಸೊ ಯಾವುದೇ ಒಂದು ಇನ್ಫಾರ್ಮೇಷನ್ ಆಗಿರಲಿ, ಸೊ ಸಡನ್ ಆಗಿ ನಾನು ಕ್ವಿಕ್ ಆಗಿ ನಿಮ್ಗೆ ಆ ರಿವ್ಯೂವನ್ನು ವಿಡಿಯೋನ ಹಾಕೇ ಹಾಕ್ತೀನಿ. ಓಕೆ, ಆಲ್ಮೋಸ್ಟ್ ಎಲ್ಲ ಫಿಫ್ಟಿ ಪರ್ಸೆಂಟೇಜ್ ಜಾಬ್ ಆದಂಗಂತ ಅನ್ಕೊಳ್ತಾ ಇದ್ದೀನಿ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಯಾರೆಲ್ಲ ನೀವು ಈಗ ಪ್ರಯತ್ನವನ್ನ ಮಾಡ್ತಾ ಇದ್ದಿಲ್ಲ, ಸೊ ಏನೆಲ್ಲ ಹಾರ್ಡ್ ವರ್ಕ್ ಅನ್ನ ಮಾಡಬೇಕು, ಇನ್ನು ಉಳಿದಿರ್ತಕ್ಕಂಥ ಇಷ್ಟೇ ದಿನಗಳಲ್ಲಿ ನೀವು ಏನೆಲ್ಲ ಪ್ರಯತ್ನವನ್ನ ಮಾಡಬೇಕಾಗುತ್ತದ, ಸೊ ಆದಷ್ಟು ನಿಮ್ಮ ಕೈಲಿ ಆದಷ್ಟು ಪ್ರಯತ್ನವನ್ನ ಮಾಡಕ ಟ್ರೈ ಮಾಡ್ರಿ. ಸೊ ಇಲ್ಲಿ ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ, ಸೊ ಒಂದಿಷ್ಟು ಜನದ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗ್ತಾ ಇಲ್ಲ. ಸೊ ಯಾರ್ದೆಲ್ಲ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗ್ತದ, ಸೊ ಏನಂತ ನಾನು ಡೀಟೇಲ್ ಆಗಿ ನಿಮ್ಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ವಿಡಿಯೋ ಲೆಂದಿ ಆದ್ರೂ ಪರವಾಗಿಲ್ಲ, ಸೊ ವಿಡಿಯೋನ ಯಾವತ್ತೂ ಸ್ಕಿಪ್ ಮಾಡದೇನೆ ವಿಡಿಯೋನ ನೋಡಿದ್ರೆ ಮಾತ್ರ ನಿಮ್ಗೆ ಯಾವುದೇ ಒಂದು ಇನ್ಫಾರ್ಮೇಶನ್ ಆಗಿರಲಿ ಸಡನ್ ಆಗಿ ಗೊತ್ತಾಗುತ್ತಾ. ಸೊ ನೀವೇನು ಮಾಡ್ತೀರಪ್ಪ ಅಂದರೆ, ಸೊ ಇಂಪಾರ್ಟೆಂಟ್ ಟಾಪಿಕ್ ಎಲ್ಲಿದೆ ಅದನ್ನು ಯೂಸ್ ಮಾಡಿಕೊಂಡು ಸೊ ಅರ್ಧಂಬರ್ಧ ಇನ್ಫಾರ್ಮೇಷನ್ಗಳನ್ನ ತಿಳ್ಕೊಂಡು ಸೊ ಕಮೆಂಟ್ಸ್ಗಳನ್ನ ಹಾಕ್ತಾ ಇರ್ತಾರೆ. ಸೊ ಯಾವುದೇ ಇನ್ಫಾರ್ಮೇಷನ್ ಅರ್ಥ ಆಗ್ಲಿಲ್ಲಪ್ಪ ಅಂದರೆ ನೆಕ್ಸ್ಟ್ ನೀವು ಕಮೆಂಟ್ಗಳನ್ನ ಹಾಕ್ಬೋದು. ಸೊ ಇಲ್ಲಿ ಗ್ರೌಂಡನ್ನು ಮೆನ್ಷನ್ ಮಾಡಿದಾರೆ, ಎಲ್ಲೆಲ್ಲಿ ನಡೀತದೆ ಅಂತ ಹೇಳಿ ಬೆಂಗಳೂರಲ್ಲಿ ನಡೀತಿರ್ತಕ್ಕಂಥ ಫಿಸಿಕಲ್ ಯಾರ್ದು ಬೆಂಗಳೂರಲ್ಲಿಲ್ಲ, ಸೊ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡಿದು ಏಳು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ನಡೀತಿರ್ತಕ್ಕಂಥ ಬೆಂಗಳೂರಲ್ಲಿ ವೈ ಎಮ್ ಸಿ ಎ ಕ್ರೀಡಾಂಗಣ ಅಂತ ಹೇಳಿ ಬೆಂಗಳೂರಲ್ಲಿ ನಡೀತದ. ಅದೇ ತರನಾಗಿ ಆ ಗುಲ್ಬರ್ಗದಲ್ಲಿ ನಡೀತಿರ್ತಕ್ಕಂಥದ್ದು ಹೊರ ಕ್ರೀಡಾಂಗಣ ಜ್ಞಾನಗಂಗಾ ಗುಲ್ಬರ್ಗ ಅಂತ ಹೇಳಿ ವಿಶ್ವ ವಿದ್ಯಾಲಯ ಸ್ಟೇಡಿಯಂ ರಸ್ತೆ ಕಲಬುರಗಿ ಅಂತ ಹೇಳಿ. ನೆಕ್ಸ್ಟ್ ಅದೇ ತರನಾಗಿ ನಮ್ಮ ಬಾಗಲಕೋಟದಲ್ಲಿ ನಡೀತಿರ್ತಕ್ಕಂಥ ಫಿಸಿಕಲ್ ಗ್ರೌಂಡ್ ಯಾವುದು ಸರ್ ಅಂತ ಕನ್ಫ್ಯೂಷನ್ ಅಲ್ಲಿದ್ರ, ಸೊ ನಮ್ಮದೇ ಆಗಿರ್ತಕ್ಕಂಥ ನಮ್ಮ ನಿಯರ್ ಆಗಿರ್ತಕ್ಕಂಥ ಡಿಸ್ಟಿಕ್ ಸ್ಟೇಡಿಯಂ ಜಿಲ್ಲಾ ಕ್ರೀಡಾಂಗಣದಲ್ಲಿ ಫಿಸಿಕಲ್ ಅನ್ನ ಕಂಡಕ್ಟ್ ಅನ್ನ ಮಾಡ್ತಾ ಇದಾರೆ. ಸೊ ನಮ್ಮ ಅಕಾಡೆಮಿ ಅಂತ ಏನು ಫಿಸಿಕಲ್ ಟ್ರೈನಿಂಗ್ ಅನ್ನ ಕೊಡ್ತಾ ಇದೀವಲ್ಲ, ಅದೇ ಗ್ರೌಂಡಿನಲ್ಲಿ ಫಿಸಿಕಲ್ ಕೂಡ ಕಂಡಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಜಿಲ್ಲಾ ಕ್ರೀಡಾಂಗಣ ಸೆಕ್ಟರ್ ನಂಬರ್ ಮೂವತ್ತೊಂಬತ್ತು ನವನಗರ ಬಾಗಲಕೋಟೆ ಅಂತ ಹೇಳ್ಸದ.
ಐದನೇ ತಾರೀಕಿನ ನಂತರ ಹಿಡಿದು ಎಂಟನೇ ತಾರೀಕಿನ ಒಳಗಡೆ ಇಲ್ಲಿ ಫಿಸಿಕಲ್ ಇರ್ತದ. ನೆಕ್ಸ್ಟ್ ಅದೇ ತರನಾಗಿ ಬೆಳಗಾವಿದಲ್ಲಿ ಯಾರ್ದು ಬಂದಿದೆಯಲ್ಲ, ಇಲ್ಲಿ ನೋಡ್ಕೊಳ್ರಿ, ಬೆಳಗಾವಿದಲ್ಲಿ ಜಿಲ್ಲಾ ಕ್ರೀಡಾಂಗಣ ನೆಹರು ಅಂತ ಹೇಳಿ. ಸೊ ಆ ಕ್ರೀಡಾಂಗಣದಲ್ಲಿ ಐದನೇ ತಾರೀಕಿನ ನಂತರ ಎಂಟನೇ ತಾರೀಕಿನ ಹೊರಗಡೆ ನಿಮ್ಗೆ ಗ್ರೌಂಡ್ ಕೂಡ ಮೆನ್ಷನ್ ಅನ್ನ ಮಾಡಿದಾರ. ಸೊ ಆ ನೋಟಿಸ್ ಅನ್ನ ಯಾರೆಲ್ಲ ನೋಡ್ಕೊಂಡಿದ್ರಿ ಗೊತ್ತಿಲ್ಲ. ಸೊ ಇದು ಕೂಡ ಟೂ ಡೇಸ್ ಬ್ಯಾಕೆ ನಿಮ್ಗೆ ಇನ್ಫಾರ್ಮೇಶನ್ ಬಂದಿದೆ. ಸೊ ನಾನು ಅದರಲ್ಲಿ ಮಾಹಿತಿಯನ್ನ ಕೊಟ್ಟಿರಲಿಲ್ಲ, ಜಸ್ಟ್ ನಿಮ್ಗೆ ಯಾವ ಡಿಸ್ಟಿಕ್ ಅಂತ ಮಾಹಿತಿಯನ್ನ ಕೊಟ್ಟಿದ್ದೆ. ಓಕೆ, ಇಲ್ಲಿ ನೋಡ್ಕೊಳ್ರಿ, ಇಲ್ಲಿ ಕೊಡ್ತಿರ್ತಕ್ಕಂಥ ನಾನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಪ್ಡೇಟ್ ಏನಿದೆಯಪ್ಪ ಅಂದ್ರೆ, ಸೊ ನಾನು ಹೇಳಿದೆ ಅಡ್ಮಿಟ್ ಕಾರ್ಡು ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಓಪನ್ ಆಗುತ್ತೆ ಅಂತ ಹೇಳಿ. ಓಕೆ, ಈ ಡೇಟ್ಗೆ ನಿಮ್ಮ ಅಡ್ಮಿಟ್ ಕಾರ್ಡ್ ಕೂಡ ಓಪನ್ ಆಗುತ್ತಂತ ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದೆ. ಸೊ ಇಲ್ಲಿ ನೀವು ಪ್ರತಿಯೊಬ್ಬರು ಕೂಡ ಅಡ್ಮಿಟ್ ಕಾರ್ಡ್ ಅನ್ನ ಚೆಕಿಂಗ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಯಾಕೆ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗ್ತಾ ಇಲ್ಲಪ್ಪ ಅಂತಾರೆ, ಇಲ್ಲಿ ಏನ್ ಯಾರ್ದೆಲ್ಲ ಓಪನ್ ಆಗ್ತಾ ಇದೆ ಅಂತ ಕರೆಕ್ಟ್ ಆಗಿ ನಿಮ್ಮ ಅಪ್ಲಿಕೇಶನ್ I ಡಿಯನ್ನ ನೋಡ್ಕೊಳ್ರಿ. ಕೆ ಎಲ್ ಎನ್ ಅಂತ ಹೇಳಿ. So K L N, okay, K L N ಅಪ್ಪ ಅಂತಂದ್ರೆ K P T C L ದಲ್ಲಿ ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಅಂತ ಹೇಳಿ ಯಾವ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಿದ್ರಲ್ಲ, ಸೊ ಈ ಹುದ್ದೆಗೆ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಿದ್ರಲ್ಲ K P T C L ಅಂತ ಹೇಳಿ, ಸೊ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಿರ್ತಕ್ಕಂಥವ್ರಿಗೆ ಮಾತ್ರ ಈ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗ್ತಾ ಇದೆ. ಇನ್ನು ಉಳಿದಿರ್ತಕ್ಕಂಥದ್ದು ಹೆಸ್ಕಾಮು, ಬೆಸ್ಕಾಮು, ಅದೇ ತರನಾಗಿ ಚೆಸ್ಕಾಮು, ಇವೇನ ಕಂಪನಿಗಳಿಗೆ ಅರ್ಜಿಗಳನ್ನ ಸಲ್ಲಿಸಿದಿಲ್ಲ ಜೂನಿಯರ್ ಪವರ್ಮೆನ್ ಅಂತ ಹೇಳಿ. ಜೂನಿಯರ್ ಪವರ್ಮೆನ್ ಯಾರ ಅರ್ಜಿಗಳನ್ನ ಸಲ್ಲಿಸಿದ್ರಲ್ಲ ಅದರಲ್ಲಿ ಯಾರ್ದು ನಿಮ್ದು ಲಿಸ್ಟ್ ನಲ್ಲಿ ಕುಂತಿದೆಯಲ್ಲ ಎಂ ಎಲ್ ಎನ್ ಅಂತ ಹೇಳಿ ಸರ್. ಸೊ ಆ ಅರ್ಜಿಯನ್ನ ಸಲ್ಲಿಸಿರ್ತಕ್ಕಂಥವರಿಗೆ ಈ ನಿಮ್ದು ಅಡ್ಮಿಟ್ ಕಾರ್ಡ್ ಓಪನ್ ಆಗ್ತಾ ಇಲ್ಲ. ಯಾವ ಕಾರಣಕ್ಕೋಸ್ಕರ ಓಪನ್ ಆಗ್ತಾ ಇಲ್ಲಪ್ಪ ಅಂದ್ರೆ, ಸೊ ನೀವು ತಿಳ್ಕೊಳ್ತಾ ಇದ್ದೀರಾ ಇದು ಇಂಪಾರ್ಟೆಂಟ್ ಆಗಿ ಏನ್ ನಮ್ಗೆ ಏನು ಗೊತ್ತಾಗ್ತಾ ಇಲ್ಲ ಸರ್, ಅಡ್ಮಿಟ್ ಕಾರ್ಡ್ ನೋಡಿದ್ರೆ ಇಪ್ಪತ್ತೆಂಟು ಅಂತ ಕೊಟ್ಟಿದ್ರು, ಸೊ ಆದ್ರೂ ಕೂಡ ಓಪನ್ ಆಗ್ತಾ ಇಲ್ಲ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಪ್ರತಿಯೊಬ್ರು ಕೂಡ ಡೌಟ್ ನಲ್ಲಿ ಇದ್ದೀರಾ. ಇದು ಸಾರಿ ಕೆ ಎಲ್ ಎನ್ ಅಲ್ಲ, ಕೆ ಎಸ್ ಎನ್ ಅಂತ ಹೇಳಿ, ಸಾರಿ ಕೆ ಎಸ್ ಎನ್ ಅಂತ ಹೇಳಿ. So K P T C L ಅಂತ ಹೇಳಿ ಇಲ್ಲಿ ನೆಕ್ಸ್ಟ್ ನಿಮ್ಗೆ ಈ ನಂಬರ್ ಬರುತ್ತೆ. ಯಾವ ತರ ನಂಬರ್ ಬರ್ತಾವಪ್ಪ ಅಂತಂದ್ರೆ ಇಲ್ಲಿ ನೋಡ್ಕೋಬಹುದು, one zero zero two seven six four eight ಈ ತರ ನಿಮ್ಮ ಅಪ್ಲಿಕೇಶನ್ I D ಇರ್ತದ. ಸೊ ಈ ಐ ಡಿಯನ್ನ ಆ ಲಿಂಕ್ ನಲ್ಲಿ ಹಾಕಿದ್ರಿಯಪ್ಪ ಅಂದ್ರೆ, ಸೊ ಆ ಲಿಂಕ್ ಎಲ್ಲಿ ಸಿಗ್ತದ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಕೇಳ್ತಾ ಇಲ್ಲಿ ನೋಡ್ಕೊಳ್ರಿ, ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು ಯಾವುದೇ ಒಂದು ನೀವು ಡೇಟ್ ಆಫ್ ಬರ್ತ್ ಈ ತರ ನೀವು ಹಾಕ್ಬೇಕಾಗತ್ತ. ಓಕೆ, ನಿಮ್ ಡೇಟ್ ಆಫ್ ಬರ್ತ್ ಏನಿರ್ತಲ್ಲ, ಸೊ ಈ ತರ ನೀವು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಎಂಟನ್ನ ಮಾತ್ರ ಅಪ್ಲೈ ಮಾಡ್ತೀರಿ, ಮೂರು ಎರಡ್ ಸಾವಿರದ ಆರು ಇಷ್ಟನ್ನ ಮಾತ್ರ ಅಪ್ಲೈ ಮಾಡ್ತಾ ಇದ್ರಿ. ಸೊ ಅದು ನಿಮ್ಗೆ ಇನ್ವ್ಯಾಲಿಡ್ ತೋರಿಸುತ್ತ. ಈ ತರ zero eight zero three two thousand six ಅಂತ ಹಾಕಿದ್ರೆ ಮಾತ್ರ ನಿಮ್ದು ಓಪನ್ ಆಗುತ್ತೆ. ಅದರ ಜೊತೆಗೆ ಕೆಳಗಡೆ ಕ್ಯಾಪ್ಚಾವನ್ನ ಕೊಟ್ಟಿರ್ತಾರೆ, ಕ್ಯಾಪ್ಚಾದಲ್ಲಿ ಏನ್ ಇರ್ತದಲ್ಲ ಅದನ್ನ ಹಾಕಿದ್ರೆ ಮಾತ್ರ. ಸೊ ಅಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಕೊಟ್ರಿಯಪ್ಪ ಅಂದ್ರೆ, ಸೊ ನಿಮ್ಮ ಅಡ್ಮಿಟ್ ಕಾರ್ಡ್ ಓಪನ್ ಅಂತ ಹೇಳಿ ಒಂದು ವೆಬ್ಸೈಟ್ ನಲ್ಲಿ ನಿಮ್ಗೆ five P D F file ಆಗಿ ಡೌನ್ಲೋಡ್ ಆಗ್ತಾ ಇರುತ್ತೆ. ಆ ಡೌನ್ಲೋಡ್ ಆದ್ಮೇಲೆ ನಿಮ್ದು ಏನು ಫೈಲ್ ಮ್ಯಾನೇಜರ್ ಅಂತ ಏನಿರುತ್ತಲ್ಲ, ಸೊ ಅಲ್ಲಿ ಹೋಗಿ ಡೌನ್ಲೋಡ್ ಆಗಿರ್ತೈತಿ. ಅಲ್ಲಿ ಹೋಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ಅಡ್ಮಿಟ್ ಕಾರ್ಡನ್ನು ಚೆಕ್ ಅನ್ನ ಮಾಡ್ಕೊಳ್ಬೋದು. ಸರ್, ಅದೇ ತರನಾಗಿ junior foreman admit card ಯಾವಾಗ ಬರ್ತದ, ಸೊ ಏನಾದರೂ ಅದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಡಿ, ನಾವು ಬಹಳಷ್ಟು ಕನ್ಫ್ಯೂಷನ್ದಲ್ಲಿದ್ದೀವಿ, ನಾವು ಕೂಡ ಐದನೇ ತಾರೀಕೆ ಇದೆ ಅಂತ ಅನ್ಕೊಳ್ತಾ ಇದ್ದೀವಿ, ಸೊ ಅದ್ರ ಬಗ್ಗೆ ಏನೂ ಕೂಡ ಮಾಹಿತಿ ಬರ್ತಾ ಇಲ್ಲ. ಓಕೆ ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಿ, ಸೊ ಅದ್ರದ್ದು ಅಪ್ಡೇಟ್ ಇನ್ನೂ ಕ್ಲಿಯರ್ ಆಗಿ ಬಂದಿಲ್ಲ. ಓಕೆ, ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಅಂತೇಳಿ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಿದ್ರಲ್ಲ, ಸೊ ಈ ಅಪ್ಡೇಟ್ ಮಾತ್ರ ನನಗೆ ಸಿಕ್ಕಿದೆ. ಸೊ ಆದ ಕಾರಣಕ್ಕೋಸ್ಕರ ಈ ಅಡ್ಮಿಟ್ ಕಾರ್ಡನ್ನು ನಾನು ಪ್ರತಿಯೊಬ್ಬರದ್ದು ಕೂಡ ಡೌನ್ಲೋಡ್ ಮಾಡಿ ನೋಡಿದ್ದೀನಿ, ಪ್ರತಿಯೊಬ್ಬರದ್ದು ಕೂಡ ಡೌನ್ಲೋಡ್ ಮಾಡಿ ನೋಡಿದ್ದೀನಿ, ಪ್ರತಿಯೊಬ್ಬರದ್ದು ಕೂಡ ಅಡ್ಮಿಟ್ ಕಾರ್ಡ್ ಓಪನ್ ಆಗಿದೆ, ಡೇಟನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಏನೇನು ಕೊಟ್ಟಿರ್ತಾರಪ್ಪ ಅಂತಂದರೆ ಅಡ್ಮಿಟ್ ಕಾರ್ಡ್ದಲ್ಲಿ ಅದನ್ನು ಕೂಡ ಒಂದ್ಸರಿ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ, ಕರೆಕ್ಟಾಗಿ ತಿಳ್ಕೊಡ್ರಿ. ಅಲ್ಲಿ ಏನೇನು ಅಪ್ಡೇಟ್ ಇರ್ತದೆ, ಸೊ ಅದರಲ್ಲಿ ಏನೆಲ್ಲ ಮೆನ್ಷನ್ ಮಾಡಿರ್ತಾರೆ ಅಂತ ಹೇಳಿ ಚೆಕ್ ಮಾಡ್ಕೊಡ್ರಿ. ಇಲ್ಲಿ ಬಂದ್ಬಿಟ್ಟು ರೈಟ್ ಸೈಡ್ಗೆ ನಿಮ್ಮದು ಫೋಟೋ ಇರ್ತದೆ, ಲೆಫ್ಟ್ ಸೈಡಿಗೆ ನಿಮ್ಮದು K S N one double zero four six two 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 eight ಅಂತ ಹೇಳಿ ಸೊ ಈ ಥರ ನಂಬರ್ ಇರ್ತದೆ. ನೆಕ್ಸ್ಟ್ ನಿಮ್ಮ ಕೆಳಗಡೆ ಹೆಸರು ಅಂತ ಇರುತ್ತೆ. ನೆಕ್ಸ್ಟ್ ನಿಮ್ಮದು ವಿಳಾಸ, ಸೊ ನೀವು ಅರ್ಜಿಯನ್ನು ಸಲ್ಲಿಸಿರ್ತಲ್ಲ, ಸೊ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥದ್ದು ನಿಮ್ಮದು ಅಡ್ರೆಸ್ ಏನಿರ್ತಲ್ಲ, ನಿಮ್ಮ ಮನೆ ಅಡ್ರೆಸ್ ಇರ್ತದೆ. ನೆಕ್ಸ್ಟ್ ಅದೇ ಥರ ಕೆಳಗೆ ವಿಷಯ ಅಂತ ಇರ್ತದೆ. ವಿಷಯ ಕಿರಿಯ ಸ್ಟೇಷನ್ ಪ್ರಚಾರಕ, ಕಿರಿಯ ಪವರ್ಮ್ಯಾನ್ ಹುದ್ದೆಗಳಿಗೆ ನೇಮಕಾತಿ ಅಂತ ಹೇಳಿ ಅದೆಲ್ಲ ನಿಮಗೆ ಡೀಟೇಲ್ ಆಗಿ ಇನ್ಸ್ಟ್ರಕ್ಷನ್ ಅನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಿಮ್ಮ ಫೋಟೋ, ನೆಕ್ಸ್ಟ್ ಡೂಪ್ಲಿಕೇಟ್ ಫೋಟೋವನ್ನು ಅದ್ರ ಜೊತೆಗೆ ಈ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಂಡು ಹೋದ್ಮೇಲೆ ಸೊ ನೀವು ಅಡ್ಮಿಟ್ ಕಾರ್ಡನ್ನು ಒಂದು ಫೋಟೋನ ಇದಕ್ಕೆ ಹಚ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ಡಾಕ್ಯುಮೆಂಟನ್ನು ಕೊಟ್ಟಿದ್ದಾರೆ. ಏನೇನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿರುವ ಅರ್ಜಿ ಮುದ್ರಿತ ಇವೆಲ್ಲ ಏನು ಅಪ್ಲಿಕೇಶನ್ ಅನ್ನ ಫಾರ್ಮ್ ಏನಿದೆಯಲ್ಲ ಆ ಫಾರ್ಮ್ ಅನ್ನು ತಗೊಂಡು ಹೋಗ್ಬೇಕು. ಅದರ ಜೊತೆಗೆ ಫೋಟೋಸ್ಗಳನ್ನ ತಗೊಂಡು ಹೋಗ್ಬೋದು. ನೆಕ್ಸ್ಟ್ ಅದೇ ತರನಾಗಿ ನಿಮ್ದು ಗ್ರಾಮೀಣ ಬಂತು, ಕನ್ನಡ ಮಾಧ್ಯಮ ಬಂತು. ಸೊ ಇಲ್ಲಿ ಟೋಟಲಿ ಹದಿನಾರು ಇನ್ಫಾರ್ಮೇಶನ್ ಅನ್ನ ಪಾಯಿಂಟ್ಸ್ ಅನ್ನ ಕೊಟ್ಟಿದ್ದಾರೆ. ಆ ಹದಿನಾರು ಪಾಯಿಂಟ್ಸ್ಗಳನ್ನ ಒಂದ್ಸರಿ ಸ್ಟಡಿ ಮಾಡ್ಕೊಡ್ರಿ. ಬೇಕಿದ್ರೆ ನಾನು ಅದನ್ನ ಸ್ಕ್ರೀನ್ಶಾಟ್ ಅನ್ನ ಹೊಡೆದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ ಎಲ್ಲ ನನ್ನ ಗ್ರೂಪ್ದಲ್ಲಿ ನಿಮ್ಗೆ ಶೇರ್ನ ಮಾಡಿರ್ತೀನಿ. ಒಂದ್ಸರಿ ನನ್ನ ಇನ್ಸ್ಟಾ ಇದು ಇನ್ಸ್ಟಾದಲ್ಲಿ ಕೂಡ ಶೇರ್ ಮಾಡಿರ್ತೀನಿ. ಅದರ ಜೊತೆಗೆ H.J.PARAMILTRIAN ಅಂತ ಹೇಳಿ ಸೊ ನಮ್ಮದೇ ಆಗಿರ್ತಕ್ಕಂಥ Telegram ದಲ್ಲಿ ಕೂಡ ಈ ಮಾಹಿತಿಯನ್ನು ಶೇರನ್ನು ಮಾಡಿರ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಅದರ ಜೊತೆಗೆ ಅಭ್ಯರ್ಥಿಗಳು ಈ ಕೆಳಗಿನ ಸ್ಪರ್ಧೆಗಳಲ್ಲಿ ಸಹನಾ ಶಕ್ತಿ ಪರೀಕ್ಷೆ ಎಂಡ್ರೆನ್ಸ್ ಟೆಸ್ಟ್ ಪಾಲ್ಗೊಳ್ಳತಕ್ಕದ್ದು. ಇಲ್ಲಿ ನೋಡ್ಕೊಡ್ರಿ ಏನೇನು ಕೊಟ್ಟಿದ್ದಾರೆ ಅಂತಂದ್ರೆ ವಿದ್ಯುತ್ ಕಂಬ ಹತ್ತುವುದು, ಕ್ರಾಸ್ ಆರ್ಮ್ ಮುಟ್ಟುವುದು ಮತ್ತು ಕೆಳಗೆ ಇಳುವುದು ಎಂಟು ಮೀಟರ್ ಎತ್ತರ ಕಡ್ಡಾಯ ಅಂತ ಹೇಳಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ಹಂಡ್ರೆಡ್ ಮೀಟರ್ ಓಟ ಹದಿನಾಲ್ಕು ಸೆಕೆಂಡಿನಲ್ಲಿ ಓಡಬೇಕು, ಸ್ಕಿಪ್ಪಿಂಗ್ ಒಂದು ನಿಮಿಷಕ್ಕೆ ಐವತ್ತು ಬಾರಿ, ಅದರ ಜೊತೆಗೆ ಶಾರ್ಟ್ ಪುಟ್ಟು ಹನ್ನೆರಡು ಪೌಂಡ್ಗಳು ಎಂಟು ಮೀಟರ್ ಎಸೆತ, ಮೂರು ಅವಕಾಶಗಳಿರ್ತದೆ. ಅದರ ಜೊತೆಗೆ ಎಂಟು ನೂರು ಮೀಟರ್ ಓಟ ಇರ್ತೈತಿ, ಮೂರು ನಿಮಿಷ ಟೈಮಿಂಗ್ ಕೂಡ ಇದರಲ್ಲಿ ಇರ್ತದೆ. ಓಕೆ, ಫಿಸಿಕಲ್ ಇದೆಲ್ಲ ಇರ್ತದೆ. ಇವತ್ತರಲ್ಲಿ ಯಾವುದಾದ್ರೂ ಎರಡು ಟೆಸ್ಟ್ ಅನ್ನ ಪಾಸ್ ಮಾಡಬೇಕು. ಅದರ ಜೊತೆಗೆ ಕಂಬ ಹತ್ತುವುದಕ್ಕೆ ಕಂಪಲ್ಸರಿಯಾಗಿ ಕಡ್ಡಾಯವಾಗಿ ಇರ್ತದೆ. ದಿನಾಂಕ ಬಂದ್ಬಿಟ್ಟು ನಿಮ್ದು ಐದನೇ ತಾರೀಕಿದ್ರೆ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದು, ಅದೇ ತರನಾಗಿ ಐದು ಆರು ಆರು ಐದು ಎರಡು ಸಾವಿರದ ಇಪ್ಪತ್ತೈದು ಈ ಥರ ನಿಮ್ಮ ಡೇಟ್ ಇರ್ತದೆ. ಸಮಯ ಬಂದ್ಬಿಟ್ಟು ಎಂಟು ಮೂವತ್ತರ ಒಳಗಡೆ ನೀವು ಎಂಟ್ರಿ ಇರಬೇಕಾಗುತ್ತೆ. ಗ್ರೌಂಡಿನ ಒಳಗಡೆ ಎಂಟು ಮೂವತ್ತರ ಒಳಗಡೆ ಮಾರ್ನಿಂಗ್ ನಿಯರ್ ಅದರೊಳಗಡೆ ಇರಬೇಕಾಗುತ್ತಾ. ಅಲ್ಲಿ ಸ್ಥಳ ಅಂತ ಕೊಟ್ಟಿದ್ದಾರೆ. ಸ್ಥಳ ಅಂತಂದ್ರೆ District Stadium, Sector thirty nine, Navanagar, Bagalkot five eight seven one nought three. So ಬಾಗಲಕೋಟದಲ್ಲಿ ಬಂದಿರತಕ್ಕಂಥವ್ರದ್ದು ಮಾತ್ರ ನಾನು ಇದನ್ನ ಹೇಳ್ತಾ ಇದ್ದೀನಿ. ಅದೇ ಥರನಾಗಿ ಬೆಳಗಾವಿಯಲ್ಲಿ ಕೂಡ ಬಂದಿದ್ದಾವೆ, ಬೆಂಗಳೂರು, ಕಲಬುರಗಿ, ಈ ಥರ ನಿಮ್ಮ ಅಡ್ಮಿಟ್ ಕಾರ್ಡ್ ಕೂಡ ಬಂದಿದ್ದಾವೆ. ಪ್ರತಿಯೊಬ್ಬರು ಕೂಡ ಹೋಗಿ ಚೆಕ್ಕನ್ನು ಮಾಡ್ಕೊಳ್ಬೋದು. ಓಕೆ, ಅಡ್ಮಿಟ್ ಕಾರ್ಡನ್ನು ನಾನು ಡೌನ್ಲೋಡ್ ಮಾಡಿ ನಿಮ್ಗೆ ಮಾರ್ನಿಂಗ್ ಇನ್ಫಾರ್ಮೇಷನನ್ನು ಕೊಡಬೇಕಾಗಿತ್ತು, ಸೊ ಆಗಿರಲಿಲ್ಲ. ಈ ಟೈಮ್ನಲ್ಲಿ ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೀನಿ. ಓಕೆ, ಪ್ರತಿಯೊಬ್ಬರು ಕೂಡ ಕನ್ಫ್ಯೂಷನ್ ಆಗಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಅದೇ ತರನಾಗಿ ಜೂನಿಯರ್ ಫೋರ್ಮೆನ್ದಲ್ಲಿ ಎಮ್ ಎಲ್ ಎನ್ ಆಯಿತು, ಅದರ ಜೊತೆಗೆ H L N, so HESCOM ಬಂತು, ಬೆಸ್ಕಾಮು, ನೆಕ್ಸ್ಟು ಮೆಸ್ಕಾಮು, ಚೆಸ್ಕಾಮು, ಏನು ನೀವೇನು ಜೂನಿಯರ್ ಫೋರ್ಮ್ಯಾನ್ ಅರ್ಜಿಗಳನ್ನ ಸಲ್ಲಿಸಿದಿರಲ್ಲ, ಸೊ ಇನ್ನೂ ಯಾರ್ದು ಕೂಡ ಅಡ್ಮಿಟ್ ಕಾರ್ಡ್ ಓಪನ್ ಆಗ್ತಾ ಇಲ್ಲ. ಸೊ ಅಡ್ಮಿಟ್ ಕಾರ್ಡ್ ಓಪನ್ ಆದ ತಕ್ಷಣವೇ ನಾನು ಇನ್ಫಾರ್ಮೇಷನನ್ನು ನಿಮ್ಗೆ ಕೊಡೋಕೆ ಟ್ರೈ ಮಾಡ್ತೀನಿ. ಆದಷ್ಟು ಬೇಗನೆ ಇನ್ಫಾರ್ಮೇಷನನ್ನು ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಸೊ ಯಾರೆಲ್ಲ ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ಸರಿ ಅನಿಸಿದರೆ, ಸೊ ಇಷ್ಟ ಆಗಿದ್ರೆ, ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಡಿಯೋನ ಶೇರನ್ನು ಮಾಡಿಕೊಡ್ರಿ. ಕೆಳಗಡೆ ಕಾಣ್ತಿದ್ರೆ ನೋಡಿ ಸ್ನೇಹಿತರೆ, ಈ ಸಬ್ಸ್ಕ್ರೈಬ್ ಬಟನ್ ಒತ್ಕೊಂಡ್ರೆ ಇದರ ಲಿಸ್ಟ್ ಆಯಿತು, ಸೊ ಫೈನಲ್ ಲಿಸ್ಟ್ ಆಯಿತು, ಫಿಸಿಕಲ್ ರಿವ್ಯೂ ಯಾವ ಥರ ಕಂಡಕ್ಟ್ ಮಾಡ್ತಾ ಇದಾರ, ಸೊ ಎಷ್ಟು ಟೈಮಿಂಗನ್ನು ಹಿಡಿತಾ ಇದಾರ, ಸೊ ಕಂಬ ಯಾವ ಥರ ಇರ್ತದ, ಸೊ ಏನಾದರೂ ಕನ್ಸೆಷನ್ ಕೊಡ್ತಾರ, ಯಾವುದೇ ಒಂದು ಇನ್ಫಾರ್ಮೇಷನ್ ಬಂತಪ್ಪ ಅಂತಂದ್ರು ನಾನು ಸಡನ್ ಆಗಿ ನಿಮ್ಗೆ ಕ್ವಿಕ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಎನಿ ಟೈಮ್ ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಯಾವುದೇ ಒಂದು ಪ್ರೈವೇಟ್ ಜಾಬೇ ಆಗಿರಲಿ, ನಾನು ಟೆಂತ್ ಮುಗಿಸಿದ್ದೀನಿ ಸರ್, ನಾನು ಡಿಗ್ರಿ ಕಂಪ್ಲೀಟ್ ಆಗ್ಕೊಡ್ದೇ ಯಾವುದಾದ್ರೂ ಒಂದು ಜಾಬನ್ನು ಪಡೆದುಕೊಳ್ಬೇಕಂತ ನಿಮ್ದು ಏನಾದರೂ ಕನಸು ಡ್ರೀಮ್ ಇತ್ತಪ್ಪ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕರ್ನಾಟಕದಲ್ಲೇ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರತಿಯೊಂದು ಅಪ್ಡೇಟನ್ನು ಕೊಡ್ತಾನೆ ಇರ್ತೀವಿ. ಓಕೆ, ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗಲಿ. ಪ್ರತಿಯೊಬ್ಬರು ಕೂಡ ಫಿಸಿಕಲನ್ನು ಪಾಸ್ ಆಗಿಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಕಮೆಂಟನ್ನು ಹಾಕಿ, ಸರ್ ನಾನು ಪಾಸ್ ಆಗಿದ್ದೀನಿ ಅಂತ ತಕ್ಷಣ ಅದು ಒಂದು ನನಗೆ ಹೆಮ್ಮೆ ಇರ್ತದೆ, ಅದೊಂದು ನನಗೆ ಖುಷಿ ಇರ್ತದೆ. ಓಕೆ, Jai Hind, ಜೈ ಕರ್ನಾಟಕ.